ನಮಸ್ತೆ ಆತ್ಮೀಯರೇ, ಇದು ನೋಡಿ, ಈಗ ನಾವು ಮೊಬೈಲಲ್ಲಿ ಯೂಟ್ಯೂಬಲ್ಲಿ ಹೋಗಿ ವಿಡಿಯೋವನ್ನು ಮತ್ತು ಶಾರ್ಟ್ಸನ್ನು ಹೇಗೆ ನೋಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಹೀಗಿರುತ್ತೆ ನೋಡಿ, ಇದು ಯೂಟ್ಯೂಬು ಓಪನ್ ಮಾಡ್ಕೋತೀರಾ, ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಇದು ವೇದ ಪಿರಮಿಡ್ ಚಾನಲ್ನ ಸಿಂಬಲ್ಲು. ಈ ಥರದನ್ನು ಗಮನಿಸ್ತೀರ ನೀವು. ಇದನ್ನು ಹಿಂಗೆ ಒತ್ತಿದಾಗ, ಅಥವಾ ನೀವು ಇದು ನನ್ನದೇ ಚಾನಲ್ ಆಗಿರೋದ್ರಿಂದ ನೀವು ಬೇರೆ ಚಾನಲ್ನ ನೋಡಬೇಕು ಅಂದರೆ ವಾಪಸ್ ಹೋಗಿ ಇಲ್ಲಿ ನೋಡಿ, ಇಲ್ಲಿ ಈ ಮಾರ್ಕ್ ಇದೆಯಲ್ಲ, ಇದನ್ನು ಒತ್ತುತ್ತೀರಾ. ಆಗ ಮೇಲ್ಗಡೆ ಎಲ್ಲ ಚಾನಲ್ಗಳು ಬರುತ್ತೆ. ಇಲ್ಲ ಆಲ್ ಅಂತಿದೆ ನೋಡಿ, ಎಲ್ಲ ಒತ್ಕೊಂಡ್ರೆ ಎಲ್ಲ ಚಾನಲ್ಗಳು ಓಪನ್ ಆಗುತ್ತೆ. ಅದರಲ್ಲಿ ನೀವು ವೇದ ಪಿರಮಿಡ್ಗೆ ಹೋಗ್ತೀರ. ಹೋದಾಗ ನೀವು ಮತ್ತೆ ಈ ಪಿರಮಿಡ್ ಮೇಲೆ ಹೀಗೆ ಟ್ಯಾಪ್ ಮಾಡಿದ್ರೆ ಇಲ್ಲಿ ನೋಡಿ, ಇಲ್ಲಿ ಹೋಮ್ ಅಂತಿದೆ, ವಿಡಿಯೋಸ್ ಅಂತಿದೆ, ಹಾಗೂ ಶಾರ್ಟ್ಸ್ ಅಂತಿದೆ, ಲೈವ್, ಆಮೇಲೆ ಪೋಸ್ಟ್ ಅಂತಿದೆ. ನೀವು ಇಲ್ಲಿ ಲೈವಲ್ಲಿ ದಿನಾನೂ ಧ್ಯಾನಗಳು ನಡೀತಾ ಇರುತ್ತೆ. ದಿನಾನೂ ಸಂಜೆ 6:30ರಿಂದ 7:30 ತನಕ ಧ್ಯಾನ ಇರುತ್ತೆ. ನೀವು ವಾಟ್ಸಪ್ ಗ್ರೂಪಲ್ಲಿ ಸೇರಿಕೊಂಡ್ರೆ ದಿನಾನೂ ಲಿಂಕ್ ಬರುತ್ತೆ ನಿಮಗೆ. ಇಲ್ಲ ಅಂದರೆ ಯೂಟ್ಯೂಬಿಂದನೇ ನೀವು ಆರಾಮಾಗಿ ನೋಡಿಕೊಂಡು ಧ್ಯಾನ ಮಾಡ್ಬೋದು. ಆ ಟೈಮಲ್ಲಿ ಯೂಟ್ಯೂಬ್ ಲಿಂಕ್ ಕೂಡ ಹಾಕಲಾಗುತ್ತೆ. ಇದು ನೋಡಿ, ಲೈವ್ಗೆ ನಾವು ಒತ್ತಿದಾಗ ಇವಾಗ ನೋಡಿ, ಇದು ಸಂಜೆದು, ಇದು ಯೂಟ್ಯೂಬು ಲಿಂಕು. ಇಲ್ಲಿ ನೋಡಿ, ನಾವು ಸುಮಾರು 2 ವರ್ಷದಿಂದ ಮಾಡಿಸಿರೋಂಥ ಧ್ಯಾನಗಳಿದೆ. ಎಲ್ಲ ವಿಷಯದ ಬಗ್ಗೆ ಧ್ಯಾನ ಮಾಡಿಸಲಾಗಿದೆ. ಎಲ್ಲನೂ ನಮ್ಮ ಜೀವನಕ್ಕೆ, ನಮ್ಮ ಮನಸ್ಸಿಗೆ, ನಮ್ಮ ಮೆದುಳಿಗೆ ಬೇಕಾಗಿರುವಂಥ ಧ್ಯಾನಗಳು ಎಲ್ಲನೂ ಸುಮಾರು ಒಂದು 600 ಇದೆ. ಜೊತೆಗೆ ನೀವು ಮತ್ತೆ ವಾಪಸ್ ಬಂದಾಗ ಹೊಟ್ಟೋಗುತ್ತದು. ನೀವು ಮತ್ತೆ ಆ ಸಿಂಬಲನ್ನು, ವೇದ ಪಿರಮಿಡ್ ಅನ್ನುವಂತಹ ಸಿಂಬಲನ್ನು ಒತ್ತಿದ್ರೆ ನೋಡಿ, ಇಲ್ಲಿ ವಿಡಿಯೋಸ್ ಅಂತಿದೆಯಲ್ಲ, ಇದನ್ನು ಒತ್ತಿದ್ರೆ ಸಾಕಷ್ಟು ವಿಡಿಯೋಗಳಿದೆ. ನೀವು ಎಲ್ಲದರ ಬಗ್ಗೆ ನೋಡಿ, ಹೀಗೆ ವಿಡಿಯೋಗಳು. ಇದರಲ್ಲಿ ಒಂದೆರಡು ಧ್ಯಾನಗಳು ಕೂಡ ಇದೆ. ಪ್ರೆಗ್ನೆಂಟ್ಗಳಿಗೆ ಧ್ಯಾನ, ಮತ್ತು ಮಕ್ಕಳನ್ನು, ಎಳೆ ಮಕ್ಕಳು ಹೊಟ್ಟೋಗಿರುತ್ತವಲ್ಲ, ಅವಕ್ಕೆ ಆತ್ಮಕ್ಕೆ ಶಾಂತಿ ಕೊಡೋವಂಥ ಧ್ಯಾನ. ಹಾಗೆಯೇ ಮಹರ್ಷಿಗಳ ಬಗ್ಗೆ, ಸನಾತನ ಧರ್ಮದ ಬಗ್ಗೆ, ಮತ್ತು ನಾವು ಹೇಗೆ ಬದುಕಬೇಕು ಭೂಮಿ ಮೇಲೆ, ನಾವು ಯಾವ ರೀತಿಯ ಮನಸ್ಥಿತಿಯಲ್ಲಿದ್ದರೆ ಭೂಮಿ ಮೇಲೆ ಈ ಮಾಯೆಯಲ್ಲಿ ಒಳ್ಳೆಯದು ಅನ್ನೋದನ್ನು ತಿಳ್ಕೊತೀವಿ. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಬಗ್ಗೆ ಇದೆ, ಮತ್ತು ಶಿವಸೂತ್ರಗಳ ಬಗ್ಗೆ ತಿಳಿಸಿದ್ದೀನಿ. ಹಾಗೆಯೇ ನಮ್ಮ ಬೇಕಾದಷ್ಟು ಬೇಕಾದಷ್ಟು ಟೈಮ್ ಟ್ರಾವೆಲ್ಲು, ಸೂಕ್ಷ್ಮ ಲೋಕದ ವೈದ್ಯರುಗಳು, ನಾಡಿ ಶೋಧನ, ಪ್ರಾಣಾಯಾಮ, ಕುಂಡಲಿನಿ ಶಕ್ತಿ, ಹೀಗೆ ಸಾಕಷ್ಟು ವಿಷಯಗಳನ್ನು ತಿಳಿಸಿದ್ದೀನಿ, ಧ್ಯಾನನೂ ಮಾಡಿಸಿದ್ದೀನಿ. ನೀವು ಗಮನಿಸಬಹುದು. ಇದು ನೋಡಿ, 14 ವರ್ಷದ ಮಕ್ಕಳಿಗೆ ಧ್ಯಾನ ಹೇಳ್ಕೊಟ್ಟಿರೋವಂಥದ್ದು ಅದ್ಭುತವಾಗಿದೆ. ಮಕ್ಕಳಲ್ಲಿ will power ಜಾಸ್ತಿ ಆಗುತ್ತೆ, ಆಮೇಲೆ ಏಕಾಗ್ರತೆ ಜಾಸ್ತಿ ಆಗುತ್ತೆ, ಜ್ಞಾಪಕ ಶಕ್ತಿ ಜಾಸ್ತಿ ಆಗುತ್ತೆ. ಹಾಗೆಯೇ ಪುಟ್ಟ ಮಕ್ಕಳಿಗೆ ಕೂಡ, ಮಕ್ಕಳು 5 ವರ್ಷ ಆದಾಗಿಂದ ಧ್ಯಾನ ಮಾಡೋದಕ್ಕೆ ಶುರು ಮಾಡಬೇಕು. ಇಲ್ಲಿ ಚಿಕ್ಕ ಮಕ್ಕಳಿಗೆ ಕೂಡ ಧ್ಯಾನವನ್ನು ಮಾಡಿಸಿದ್ದೀನಿ. ಆಮೇಲೆ ಚಿಕ್ಕ ಚಿಕ್ಕ ಧ್ಯಾನಗಳಿದೆ, ಮತ್ತು ಅಫರ್ಮೇಷನ್ಸ್ ಇದೆ, ಮತ್ತು ನೀವು ಆಸ್ಟ್ರಲ್ ಹೀರೋಸ್ ಅಂತ ಕೇಳಿರ್ತೀರ, ಅವ್ರ ಬಗ್ಗೆ ಮಾಹಿತಿ ಇದೆ. ಸಾಕಷ್ಟು ವಿಷಯಗಳು ಗುರುವಾಗಿ ನಾನು ಏನು ಅನ್ನೋದ್ರ ಬಗ್ಗೆ ತಿಳಿಸಿದ್ದೀನಿ. ಸರ್ಪದೋಷ, ಆಕಾಶ ತತ್ವ, ವಾಯುತತ್ವ, ಕ್ರಾಪ್ ಸರ್ಕಲ್ ಅಂದರೆ ಏನು, ಹಾಗೆ ಸಾಕಷ್ಟು ಪಿರಮಿಡ್ಡಿನ ಶಕ್ತಿ ಏನು ಅನ್ನೋದು. ಆಮೇಲೆ ನಮ್ಮ ಪೂರ್ವಜರ ಬಗ್ಗೆ ನಾವು ಸಾಕಷ್ಟು ತಿಳ್ಕೊಬೇಕು, ಅವ್ರ ಬಗ್ಗೆ ಭಯ ಬೀಳೋವಂಥದ್ದಲ್ಲ. ಶಂಬಾಲ 1, 2 ಧ್ಯಾನಗಳು ಮತ್ತು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಕರ್ಮ ವಿಪಾಕ ಇದೆ, ಬೆಳಕಿನ ಧ್ಯಾನ ಇದೆ, ಹಾಗೆಯೇ ಸುಮಾರು ಏಂಜಲ್ಸ್ಗಳ ಧ್ಯಾನ, ಮತ್ತು ನಮ್ಮ ಆತ್ಮನ ಹುಟ್ಟು ಅದ್ರ ಬಗ್ಗೆ ಧ್ಯಾನ, ಆಮೇಲೆ ತಪೋನಗರ ಮಾನಸ ಫೌಂಡೇಶನ್ ಬಗ್ಗೆ, ಹಾಗೆಯೇ ಸಾಕಷ್ಟು ವಿಷಯಗಳನ್ನು ನೋಡಿ. ಸಿಕ್ಸ್ತ್ ಸೆನ್ಸ್, ನಮ್ಮ ಸೆವೆಂತ್ ಸೆನ್ಸ್ ಅಂದರೆ ನಮ್ಮ ಮೂರನೇ ಕಣ್ಣಿನ ಜಾಗೃತಿ ಹೇಗೆ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ, ಮತ್ತು ಧ್ಯಾನದಿಂದ ಕರ್ಮಗಳನ್ನು ಹೇಗೆ ಕಳ್ಕೊಳ್ಳೋದು ಅನ್ನೋದ್ರ ಬಗ್ಗೆ, ಮಹಾವತಾರ್ ಬಾಬಾಜಿಯವ್ರ ಧ್ಯಾನ, ಮತ್ತು ನಮ್ಮ ಶತ್ರುಗಳಿಗೆ ಮತ್ತು ಅವರ ಪೂರ್ಣಾತ್ಮನೊಂದಿಗೆ ನಾವು ಹೇಗೆ ತಿಳಿ ಹೇಳೋದು, ಅವರು ಹೇಗೆ ನಮ್ಮನ್ನು ದ್ವೇಷ ಮಾಡೋದು ಬಿಡೋದು ಅನ್ನೋದ್ರ ಬಗ್ಗೆ, ಮತ್ತು ಮಕ್ಕಳಿಗೆ ಪ್ರೀತಿ ಪಾತ್ರರಿಗೆ ಅವ್ರಿಗೆ ಅರಿವನ್ನು ಮೂಡಿಸೋದಿಕ್ಕೆ, ಅವರು ಗಲಾಟೆ ಮಾಡ್ತಾಯಿದ್ರೆ, ಹಿಂಸೆ ಅನ್ನಿಸ್ತಾ ಇದ್ದರೆ ಅವ್ರ ಬಗ್ಗೆ, ನಿಮ್ಮ ಪ್ರೀತಿ ಪಾತ್ರರಿಗೆ ನೀವು ಬುದ್ಧಿ ಹೇಳೋಕ್ಕಾಗಲ್ಲ, ಅವ್ರಿಗೆ ನೀವು ನಿಮ್ಮ ಆತ್ಮನಿಂದ ನೇರವಾಗಿ ಅವರ ಆತ್ಮದ ಜೊತೆಲಿ ಮಾತಾಡ್ತಾ ಅವ್ರಿಗೆ ನೀವು ಬುದ್ಧಿಯನ್ನು ಹೇಳೋ ಅಂಥದ್ದು. ಹಿತಶತ್ರು, ಆಮೇಲೆ ಕ್ಲೆನ್ಸಿಂಗು, ಗಾಯತ್ರಿ ಮಾತೆದು, ಮತ್ತು ಬಿಗಿನರ್ಸ್ಗೆ ಧ್ಯಾನನ ಹೊಸದಾಗಿ ಕಲಿತಾ ಇರೋರಿಗೆ, ಮನೆಯಲ್ಲಿ ವಾಸ್ತು ಅಂದರೆ ಏನು, ಪಿತೃದೇವತೆಗಳು ಅಂದರೆ ಯಾರು, ಸ್ಪಿರಿಚುವಲ್ ವೆಯ್ಟ್ ಲಾಸ್ ಅಂದರೆ ಏನು, ಸಾಧಕನಿಗೆ ಇರಬೇಕಾಗಿರುವಂಥ ಗುಣಲಕ್ಷಣಗಳೇನು, ನವದುರ್ಗೆಯರು, ಅಷ್ಟಲಕ್ಷ್ಮಿಯರು ಅಂದರೆ ಏನು, ನಾವು ನೋಡೋ ರೀತಿಯಲ್ಲೆಲ್ಲ ಅಷ್ಟಲಕ್ಷ್ಮಿಯರನ್ನ ನೋಡೋವಂಥದ್ದು, ಮತ್ತು ಹನುಮ ದೇವರ ಬಗ್ಗೆ, ಆಮೇಲೆ ಮನೆ ವಾಸ್ತು ಬಗ್ಗೆ, ವಾಸ್ತು ಅಂದರೆ ಏನು, ನಾವು ಯಾವ ರೀತಿ ಇದ್ದರೆ ಮನೆ ವಾಸ್ತು ಸರಿಯಾಗಿರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊತೀವಿ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆ ಶಾರ್ಟ್ಸ್ ಅಂತಿದೆ. ಶಾರ್ಟ್ಸನ್ನು ಇದು ಮಾಡಿದ್ರೆ, ಟ್ಯಾಪ್ ಮಾಡಿದ್ರೆ ಆ ಹೆಸರನ್ನು ಅದು ಓಪನ್ ಆಗುತ್ತೆ. ಸಾಕಷ್ಟು ಶಾರ್ಟ್ಸ್ಗಳಿದೆ ನೋಡಿ, ಪಾಪ್ಯುಲರ್ ಆಗಿರುವಂಥದ್ದು, ಓಲ್ಡೆಸ್ಟ್ ಶಾರ್ಟ್ಸು, ಲೇಟೆಸ್ಟ್ ಶಾರ್ಟ್ಸ್ಗಳು ಎಲ್ಲ ಇದೆ. ಇದರಲ್ಲಿ ನಮ್ಮ ಜೀವನಕ್ಕೆ ನಾವು ಹೇಗಿರಬೇಕು ಅನ್ನೋದ್ರ ಬಗ್ಗೆ, ಗುರುಗಳ ಮಾತುಗಳು, ಅವ್ರ ಬಗ್ಗೆ ಎಲ್ಲ ಸಾಕಷ್ಟು ವಿಷಯಗಳನ್ನು ತಿಳಿಸಿದ್ದೀನಿ, ನೀವು ಗಮನಿಸಬಹುದು. ಇಲ್ಲಿ ಹೋಗ್ತಾ ನೀವು ಇದನ್ನು ತಿಳ್ಕೊತೀರಾ ಅಂತ ನಂಬಿದ್ದೀನಿ, ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ನೋಡಿ, ಈ ಥರ ಇರುತ್ತೆ, Home, video, shorts, live, post ಅಂತ. ಆದರೆ ಕೆಳಗೆ ಲೇಟೆಸ್ಟ್, ಪಾಪ್ಯುಲರ್, ಓಲ್ಡೆಸ್ಟ್ ಅಂತಿರುತ್ತೆ. ಹಳೇದು ಬೇಕು ಅಂತಂದರೆ 2 ವರ್ಷದ್ದು ಇಲ್ಲಿ ಬರುತ್ತೆ. ಆಮೇಲೆ ತುಂಬ ಫೇಮಸ್ ಆಗಿರುವಂಥದ್ದು ಬೇಕು ಅಂತಂದರೆ ಈ ಥರ ಬರುತ್ತೆ, ಪಾಪ್ಯುಲರ್ ಒತ್ತಿದ್ರೆ. ಈಗ ನಾವು ವಿಡಿಯೋಸಲ್ಲಿ ಹಳೇ ವಿಡಿಯೋಸನ್ನು ನೋಡಬೇಕು ಅನ್ನೋದಾದರೆ ನೋಡಿ, ಆ ವಿಡಿಯೋಸನ್ನು ಹಿಂಗೆ ಟ್ಯಾಪ್ ಮಾಡಿದ ತಕ್ಷಣ ಈ ಥರ ಬರುತ್ತೆ, ಪಬ್ಲಿಕ್ಕು, ಲೇಟೆಸ್ಟು ಅಂತ, ಓಲ್ಡೆಸ್ಟ್ ಅಂತಲೂ ಬರುತ್ತೆ. ನೀವು ಅದನ್ನು ಓಪನ್ ಮಾಡಿಕೊಂಡು ನೋಡುವಂಥದ್ದು. ನೋಡಿದ್ರೆ ನಿಮಗೆ ಬೇಕಾದಷ್ಟು ಮಾಹಿತಿಗಳಿರುವಂಥ ವಿಡಿಯೋಗಳು ಸಿಗುತ್ತೆ. ಮತ್ತು ಲೈವಲ್ಲೂ ಅಷ್ಟೇ, ಹೊಸ ಧ್ಯಾನಗಳು, ಹಳೆಯ ಧ್ಯಾನಗಳು, ಮತ್ತು ತುಂಬ ಫೇಮಸ್ ಆಗಿರುವಂಥ ಧ್ಯಾನಗಳು ಎಲ್ಲ ಇರುತ್ತೆ. ನೀವು ಇದನ್ನು ಗಮನಿಸಬಹುದು. ನೀವು ಇದನ್ನು ನಿಮಗೆ ನಾನು ಹೇಳಿರೋದು ಅರ್ಥ ಆಗಿದೆ ಅನ್ಕೋತೀನಿ. ಸಾಕಷ್ಟು ಉಪಯೋಗ ಇದೆ ಧ್ಯಾನದಿಂದ, ಇದರಿಂದ ಧ್ಯಾನದ ಉಪಯೋಗಗಳೇನು ಅನ್ನೋದನ್ನು ತಿಳಿಸಿದ್ದೀನಿ. ಹೀಗೇ ಸಾಕಷ್ಟಿದೆ. ನೀವು ದಯವಿಟ್ಟು ಇದನ್ನೆಲ್ಲ ತಿಳ್ಕೊತೀರಾ, ನೋಡ್ಕೋತೀರಾ, ಕಲ್ತ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ನಮಸ್ತೆ, ಧನ್ಯವಾದಗಳು.